ಹಲೋ ವೀಕ್ಷಕರೇ, ನಮಸ್ಕಾರ. ನಾನು ಪೂರ್ಣಿಮಾ ಪ್ರಮೀಳಾ. ಇವತ್ತು ನಾನು ಮಾಡಿದ ಸ್ಟಫಿಂಗ್ ಮಿರ್ಚಿ ಬಜ್ಜಿ ತುಂಬ ತುಂಬಾ ಚೆನ್ನಾಗಾಗಿದೆ. ಮೊದಲು ನಾನು ಒಂದು ಬಾಣಲೆಯನ್ನು ಸ್ಟವ್ ಮೇಲೆ ಇಟ್ಟು ಸ್ವಲ್ಪ ಹಿಂಗು, ಜೀರಿಗೆ, ಸ್ವಲ್ಪ ಚಾಟ್ ಮಸಾಲವನ್ನು ಹಾಕಿ ಸ್ವಲ್ಪ ಬಿಸಿ ಮಾಡ್ತೀನಿ. ಕಟ್ ಮಾಡಿದ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ. ಸ್ವಲ್ಪನೇ ಸ್ವಲ್ಪ ಟೊಮೆಟೊ, ಉಪ್ಪನ್ನು ಸೇರಿಸ್ತೀನಿ. ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಹಾಕ್ತೀನಿ. ಈ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರೋದ್ರಿಂದ ಮೆಣಸಿನ ಪುಡಿ ಹಾಕೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. 1 ಸ್ಪೂನ್ ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಉದ್ದ ಇರುವ ಮೆಣಸಿನ್ಕಾಯಿಯನ್ನು ತಗೊಂಡಿದ್ದೀನಿ. ಈ ಮೆಣಸಿನ್ಕಾಯಿಯನ್ನು ಸಣ್ಣ ಚಾಕುವಿನಲ್ಲಿ ಮಿಡ್ಲಲ್ಲಿ ಈ ಥರ ಕಟ್ ಮಾಡ್ತೀನಿ. ಎಲ್ಲ ಮೆಣಸಿನ್ಕಾಯಿನೂ ಈ ಥರ ಮಾಡ್ತೀನಿ. ಈ ಮೆಣಸಿನ್ಕಾಯಿಯಲ್ಲಿರುವ ಬೀಜವನ್ನು ನಾನು ತೆಗೆಯುವುದಿಲ್ಲ, ಯಾಕಂದರೆ ನಾನು ಇದಕ್ಕೆ ಮೆಣಸಿನ ಪುಡಿಯನ್ನು ಸೇರಿಸಿಲ್ಲ. ಸ್ವಲ್ಪ ಖಾರನೇ ಬೇಕಾಗತ್ತೆ. ಮಾಡಿಟ್ಟ ಮಸಾಲೆಯನ್ನು ಇದಕ್ಕೆ ತುಂಬಿಸ್ತೀನಿ ಈಗ. ಈಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಹಿಂಗು, ಉಪ್ಪು, ಜೀರಿಗೆ, ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ. ಬೇಕಾದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ತೀನಿ. ಹಿಟ್ಟನ್ನು ತುಂಬ ತೆಳ್ಳಗೆ ಮಾಡಿದರೆ ಚೆನ್ನಾಗಾಗಲ್ಲ ಮಿರ್ಚಿ ಬಜ್ಜಿ, ಸ್ವಲ್ಪ ದಪ್ಪನೇ ಮಾಡ್ತೀನಿ. ಈ ಥರ ಒಂದೊಂದನ್ನೇ ಇಟ್ಟು ಎಣ್ಣೆಯಲ್ಲಿ ಬಿಡ್ತೀನಿ. ತುಂಬಾ ಚಳಿ ಇರಬೇಕಾದ್ರೆ ಈ ಥರ ಖಾರ ಖಾರ ಮೆಣಸಿನ್ಕಾಯಿ ಬಜ್ಜಿ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಎರಡು ಸೈಡ್ ಕರೆದು ತೆಗೆಯೋಣ. ಈಗ ಸ್ಟಫಿಂಗ್ ಮಿರ್ಚಿ ಬಜ್ಜಿ ಆಗ್ತಾ ಬಂತು. ತುಂಬಾ ರುಚಿ ಇರುವ, ಕ್ರಿಸ್ಪಿಯಾಗಿರುವ ಸ್ಟಫಿಂಗ್ ಮಿರ್ಚಿ ಬಜ್ಜಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.